ಎಷ್ಟು ಪ್ರೀತಿಯಿಂದ ಹೋಗಿರ್ತಿರಲ್ಲ ದೇವರ ಹತ್ತಿರ, ಅಷ್ಟೇ ಪ್ರೀತಿಯಿಂದ ನೀವು ನಿಮ್ಮ ಮನೆಗೆ ಬರಬೇಕು ಅಂತ. ತಂತಿಯಲ್ಲಿ ಸುನಾದವಿದೆ, ಸೋರೆಕಾಯಿಗೆ ಬಿಗಿದಾಗ ಮಾತ್ರ. ಚರ್ಮದಲ್ಲಿ ನಿನಾದವಿದೆ, ವಾದ್ಯಗಳಿಗೆ ಬಿಗಿದಾಗ ಮಾತ್ರ. ಬಿಲ್ಲಿನಲ್ಲಿ ಬಾಣ ಬಿಡುವ ಶಕ್ತಿ ಇದೆ, ನಾರಿನಿಂದ ಬಿಗಿದಾಗ ಮಾತ್ರ. ನನ್ನಲ್ಲಿ ನಿನ್ನನ್ನು ಅರಿಯುವ ಶಕ್ತಿ ಇದೆ, ಗುರು ಕರುಣೆ ಆದಾಗ ಮಾತ್ರ, ಗುರು ಕರುಣೆ ಆದಾಗ ಮಾತ್ರ. ಪ್ರಾತಸ್ಮರಣೀಯ ರೇಣುಕಾದಿ ಪಂಚ ಆಚಾರ್ಯರನ್ನ, ಬಸವಾದಿ ಶರಣರನ್ನ, ಮುನ್ಯಾಳ್ ರಂಗಾಪುರ ಮಠದ ಸದಾಶಿವನನ್ನ ಸ್ಮರಣೆ ಮಾಡಿಕೊಂಡು ಶಬರಿಮಲೆಯ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನಕ್ಕೂ ನಮಸ್ಕರಿಸಿ ಈ ಸಂಭ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರು, ಆತ್ಮೀಯರು ಆಗಿರ್ತಕ್ಕಂಥ ಸುಣದೋಳಿಯ ಜಡಸಿದ್ದೇಶ್ವರ ಮಠದ ಶಿವಾನಂದ ಮಹಾಸ್ವಾಮಿಗಳವರಲ್ಲಿ ವಂದಿಸಿ, ಮಾಲಾಧಾರಿಗಳೇ, ಸದ್ಭಕ್ತರೇ, ತಾಯಂದಿರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹುಶಃ ಬಸವಣ್ಣನವರ ಒಂದು ವಚನವನ್ನ ಇವತ್ತು ಯಾರಾದರೂ ಅದನ್ನ ಆಚರಣೆಯಲ್ಲಿ ತಂದಿದ್ದಾರೆ ಅಂತಂದ್ರೆ ಈ ಶಬರಿಮಲೆಯ ಮಾಲೆಯನ್ನು ಹಾಕಿರ್ತಕ್ಕಂಥ ಎಲ್ಲ ಮಾಲಾಧಾರಿಗಳು ಆ ವಚನವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬಂದಾರೆ. ಅದು ಹೆಂಗೆ ಅಂತಂದ್ರೆ ಒಂದು ಮಾತನ್ನ ಬಸವಣ್ಣವರು ವಚನ ಬರೀತಾರೆ. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಕಾಲು ಮೇಲೆ ಕೈಯನ್ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿನ ದಪ್ಪೊಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನಂತೆ. ಭಗವಂತನ ನಾಮಸ್ಮರಣೆಯನ್ನು ಯಾವಾಗ ಮಾಡಬೇಕು ಅಂತಂದ್ರೆ ವಯಸ್ಸಾದ್ಮೇಲಲ್ಲ. ಮನೆಯೊಳಗೆ ಮಗನಿಗೂ ಮತ್ತು ಸೊಸೆಗೆ ಅತ್ತಿ ಬೇಸರದಾಗ ಅತ್ತಿ ಬಂದು ಆ ದೇವಸ್ಥಾನಕ್ಕೆ ನಮಸ್ಕಾರ ಮಾಡುವುದಲ್ಲ. ಮನೆಯೊಳಗೆ ಮಕ್ಕಳಿಗೆ ತಂದೆ ಬೇಸರಾಗಿ ಆ ವಯಸ್ಸಾದ್ಮೇಲೆ ಬಂದು ಮಾಡೋದಕ್ಕೆ ಭಕ್ತಿ ಅಲ್ಲ. ಯಾವಾಗ ಭಕ್ತಿ ಮಾಡಬೇಕು ಅಂತಂದ್ರೆ ಒಂದು ವಯಸ್ಸಿನಲ್ಲಿ, ಈಗೇನು ಮಾಲಾಧಾರಿಗಳ ಒಂದು ವಯಸ್ಸದಲ್ಲ, ಇಂಥ ಒಂದು ವಯಸ್ಸಿನೊಳಗೆ ಭಗವಂತನ ನಾಮಸ್ಮರಣೆಯನ್ನು ಮಾಡಿದ್ರೆ ಆ ನಾಮಸ್ಮರಣೆ ಭಗವಂತನಿಗೆ ಅರ್ಪಿತ ಆಗ್ತೈತಿ ಅಂತಕ್ಕಂಥ ಮಾತನ್ನ ಬಸವಣ್ಣನವರು ಹೇಳ್ಕೊಂಡು ಬಂದಿದ್ದಾರೆ. ಅಂಥ ಒಂದು ಭಕ್ತಿಯನ್ನ ನಮ್ಮ ಶಬರಿಮಲೆಯ ಎಲ್ಲ ಮಾಲಾಧಾರಿಗಳು ಅದನ್ನ ನಿತ್ಯ ಆಚರಣೆಯಲ್ಲಿ ತಂದಿದ್ದಾರೆ ಅಂತ ಹೇಳಿಕೆ ನನಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತದೆ. ಯಾಕಂದ್ರೆ ಇದು ನಲವತ್ತೆಂಟು ದಿನಗಳ ಒಂದು ಕಠಿಣವಾಗಿರ್ತಕ್ಕಂಥ ಒಂದು ವ್ರತ ಇದು. ಬಹುಶಃ ಎಲ್ಲ ಮಾಲಾಧಾರಿಗಳು ತಮ್ಮ ಮನೆಯನ್ನು ಬಿಟ್ಟು ಆ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿಯ ನಾಮಸ್ಮರಣೆಯನ್ನು ಬೆಳಗಿನ ನಾಲ್ಕು ಗಂಟೆಗೆ ಎದ್ದು ತಣ್ಣೀರು ಸ್ನಾನವನ್ನು ಮಾಡಿ ಆ ಭಗವಂತನ ನಾಮಸ್ಮರಣೆಯೆಲ್ಲ ನಮ್ಮ ಯುವ ಪೀಳಿಗೆ ಅದನ್ನ ಆಚರಣೆ ಮಾಡಿಕೊಂಡು ಬರ್ತೈತಿ ಅಂತಂದ್ರೆ ನಾವೆಲ್ಲರೂ ಅವ್ರಿಗೆ ಜೋರಾಗಿ ಒಮ್ಮೆ ಚಪ್ಪಾಳೆಯನ್ನ ಆ ಮಾಲಾಧಾರಿಯಾಗಿ ನಾವು ತಟ್ಟಬೇಕು.
ಸ್ವಾಮಿ.
ಯಾಕಂದ್ರೆ ನಮ್ಮ ಮಕ್ಕಳು ದಾರಿಯನ್ನು ತಪ್ಪತಕ್ಕಂಥ ಸಮಯದೊಳಗ, ನಮ್ಮ ಮಕ್ಕಳು ದಾರಿಯನ್ನು ಬಿಟ್ಟು ದುಷ್ಟ ಮಾರ್ಗಕ್ಕೆ ಹೋಗತಕ್ಕಂಥ ಸಮಯದೊಳಗ ಈ ಮಾಲೆಯನ್ನು ಹಾಕಿಕೊಂಡು ನಲವತ್ತೆಂಟು ದಿನಗಳ ಪರ್ಯಂತರವಾಗಿ ಬಹಳ ಭಕ್ತಿಯಿಂದ ಕಾಲೊಳಗ ಪಾದರಕ್ಷೆಯನ್ನು ಹಾಕಿಕೊಳ್ಳಾರ್ದನೆ, ಮೈಯಲ್ಲಿ ಬಟ್ಟೆಯನ್ನು ಹಾಕಿಕೊಳ್ಳಲಾರ್ದನೆ ನಲವತ್ತು ದಿನ ನಲವತ್ತೆಂಟು ದಿನ ಒಂದು ವ್ರತ ಮಾಡ್ತೀರಿ ಅಂತಂದ್ರೆ ಬಹುಶಃ ನಮ್ಮ ಮಠಾಧೀಶರೊಳಗೆ ಒಂದು ಮೌನ ಅನುಷ್ಠಾನ ಅಂತ ಬರ್ತೈತಿ. ಅದನ್ನ ಒಂದು ತಿಂಗಳು ಮಾಡ್ತಿರ್ತಾರೆ. ಅಂಥ ಅನುಷ್ಠಾನ ಅನುಷ್ಠಾನವನ್ನ ನೀವು ಮಾಡ್ತೀರಿ ಅಂತಂದ್ರೆ ಬಹುಶಃ ನಿಮಗೆ ಯಾವಾಗಲೂ ಈ ಸುಣಧೋಳಿ ಪೂಜ್ಯರ ಆಶೀರ್ವಾದ ಮತ್ತು ನಮ್ಮ ಆಶೀರ್ವಾದ ನಿಮ್ಮ ಮ್ಯಾಲೆ ಇರ್ತೈತಿ ಅಂತ ಹೇಳಲಿಕ್ಕೆ ನನಗೆ ಬಹಳಷ್ಟು ಖುಷಿ ಅನಿಸ್ತೈತಿ. ನಿಮ್ಮನ್ನು ನೋಡಿ ನಾವೆಲ್ಲ ಯುವ ಪೀಳಿಗೆ ಇವತ್ತು ಕಲ್ಕೊಳ್ಬೇಕು, ಯುವ ಪೀಳಿಗೆ ಇವತ್ತು ಕಲ್ಕೊಳ್ಬೇಕು. ಬಹುಶಃ ಒಂದು ಶಬರಿಮಲೆಯ ಈ ಮಾಲೆಯನ್ನ ಹೆಚ್ಚಾಗಿ ನಮ್ಮ ಚಾಲಕ ವರ್ಗದವ್ರು ಹಾಕ್ತಾರೆ. ಆದ್ರೆ ಅವರ ಜೊತೆಯಾಗಿ ಏನ್ ನಮ್ಮ ಕಾಲೇಜ್ ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ಒಂದು ಸುದ್ದಿಯನ್ನು ತೆಗೆದುಕೊಂಡಾಗ ಬಹಳ ಜನ ದಾರಿ ಬಿಟ್ಟವರು ನಮ್ಮ ರಾಜ್ಯದೊಳಗೆ ಯಾರ್ದಾರಂದ್ರೆ ಬೆಳಗಾವಿ ಜಿಲ್ಲೆಯ ಯುವಕ ಯುವತಿಯರದಾರ ಅಂತೇಳಿ ಮೊನ್ನೆ ಒಂದು ನಾನು ಸಂದೇಶವನ್ನು ನೋಡಿದೆ. ಅದಕ್ಕೆ ನಮ್ಮ ಎಲ್ಲ ಕಾಲೇಜು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಈ ಮಾಲೆಯನ್ನು ಹಾಕಿಕೊಂಡು ನಲವತ್ತೆಂಟು ದಿನಗಳ ಒಂದು ತಪಸ್ಸನ್ನು ಅವ್ರು ಮಾಡ್ಬೇಕು. ಎಲ್ಲ ಯುವಕರು ಇವತ್ತ ಇದಕ್ಕೆ ಬಹಳಷ್ಟು ಉತ್ಸಾಹವನ್ನು ಕೊಡ್ಬೇಕು. ಇದ್ರ ಜೊತೆಯಾಗಿ ಹನುಮ ಮಾಲೆಯನ್ನು ಕೂಡ ಹಾಕ್ತಾರೆ, ಅದನ್ನಾರ ಹಾಕ್ರಿ ಅಥವಾ ಇದು ಈ ಮಾಲೆಯನ್ನು ಹಾಕ್ರಿ. ಒಟ್ಟಾರೆ ಭಕ್ತಿ ಮಾರ್ಗಕ್ಕೆ ನಾವು ಬರ್ಬೇಕಂತಕ್ಕಂಥ ಸಂದೇಶವನ್ನ ಇವತ್ತು ಶಬರಿಮಲೆಯ ಮಾಲೆ ನಮಗೆ ತೋರಿಸಿಕೊಡ್ತಾರೆ. ಅದಕ್ಕೆ ಆ ನಿಟ್ಟಿನೊಳಗೆ ತಾವೆಲ್ಲರೂ ಬಹಳ ಖುಷಿ ಖುಷಿಯಾಗಿ, ಯಾಕಂದ್ರೆ ಭಗವದ್ಗೀತೆಯಲ್ಲಿ ಪರಮಾತ್ಮ ಕೃಷ್ಣ ಪರಮಾತ್ಮ ಒಂದು ಮಾತನ್ನು ಹೇಳ್ತಾರೆ, ಎಲ್ಲಿ ನನ್ನ ಭಕ್ತರೆಲ್ಲರೂ ಕೂಡಿಕೊಂಡು ನನ್ನ ಭಜನೆಯನ್ನು ಮಾಡುತ್ತಾರೋ, ನನ್ನ ಧ್ಯಾನವನ್ನು ಮಾಡುತ್ತಾರೋ ಅಲ್ಲಿ ನಾನು ಇರ್ತೀನಿ ಅಂತಕ್ಕಂಥ ಮಾತನ್ನ ಭಗವದ್ಗೀತೆಯಲ್ಲಿ ಹೇಳ್ತಾರೆ. ಆದ್ರೆ ಇವತ್ತೆಲ್ಲ ಶಬರಿಮಲೆಯ ಮಾಲಾಧಾರಿಗಳು ಭಯಭಕ್ತಿಯಿಂದ ಸಂಗೀತದೊಂದಿಗೆ ಸಾಮೂಹಿಕ ಪ್ರಾರ್ಥನೆಯನ್ನು ನೋಡಿದ್ರೆ ನನಗನ್ನಿಸ್ತದೆ ಎಲ್ಲಿ ಮುಂದಿನ ಸಲ ನಾವು ಮಾಲೆ ಹಾಕಿಬಿಡೋಣ ಅನಿಸ್ತೈತೆ ನಮ್ಗೆ. ಅಷ್ಟು ಒಂದು ವೈರಾಗ್ಯ ಇಲ್ಲಿ ಕುಂತ ಮೇಲೆ ಬರ್ತದೆ. ಬಹುಶಃ ನಿಮಗೆ ಅಷ್ಟೇ ಅಲ್ಲ, ಇಲ್ಲೇನು ಎಲ್ಲ ಜನ ಕೂಡಿದಾರಲ್ಲ ಅವ್ರಿಗೆ ಕೂಡ ಈ ಕಾರ್ಯಕ್ರಮ ಮುಗಿಯೋ ತನಕ ನಾವು ಮಾಲೆ ಹಾಕಬೇಕು, ನಾವು ಭಗವಂತನ ನಾಮಸ್ಮರಣೆಯನ್ನು ಮಾಡಬೇಕು ಅಂತಕ್ಕಂಥ ಭಾವನೆಯನ್ನು ತಂದು ಕೊಡ್ತಕ್ಕಂಥ ಒಂದು ಯಾವ್ದಾದ್ರು ವ್ರತ ಇದ್ರೆ ಅದು ಶಬರಿಮಲೆಯ ವ್ರತ ಅಂತ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆಯಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ. ಅದಕ್ಕೆ ತಾವೆಲ್ಲರೂ ಈ ಯಾಕಂದ್ರೆ ಭಗವಂತನಿಗಾಗಿ ಸಮಯ ನಾವು ಕಳೆದದ್ದು ಒಂದಿಲ್ಲ ಒಂದು ದಿವಸ ಅದ್ರ ಫಲ ನಮಗೆ ಸಿಗ್ತದಂತ. ಇವತ್ತು ನಿಮಗೆ ಆ ಫಲ ಸಿಗದೇ ಇದ್ರೂ ಕೂಡ, ಯಾಕಂದ್ರೆ ಸಮಯ ಭಾಳ ಆಗ್ಯದ, ಭಾಳ ಮಾತಾಡ್ಲಿಕ್ಕೆ ನಾನು ಹೋಗೋದಿಲ್ಲ. ಒಂದು ಸಣ್ಣ ಕತೆ ಹೇಳ್ತೀನಿ. ಒಬ್ಬ ಎಂದೂ ತನ್ನ ಜೀವನದೊಳಗೆ ಭಗವಂತನ ನಾಮಸ್ಮರಣೆಯನ್ನು ಹೇಳ್ತಿದ್ದಿಲ್ಲ ಅಂತ. ಭಾಳ ಕೆಟ್ಟ ಹುಡುಗಿದ್ದ. ಅವನ ಮನೆಗೆ ಒಬ್ಬ ಗುರುಗಳು ಬಂದ್ರು. ಆ ಗುರುಗಳ ಹತ್ತಿರ ಆ ಮನೆಯ ತಂದೆ ತಾಯಿ ಹೇಳಿದ್ರಂತ, ನನ್ನ ಮಗ ಎಂದೂ ದೇವರ ಧ್ಯಾನ ಮಾಡಂಗಿಲ್ಲ, ದೇವರಿಗೆ ಕೈ ಮುಗಂಗಿಲ್ಲ, ಅವಾಗಷ್ಟು ಬುದ್ಧಿ ಹೇಳ್ರಿ ಅಂತೇಳಿ. ಅವಾಗ ಗುರುಗಳು ಬಹಳಷ್ಟು ಬುದ್ಧಿ ಹೇಳಿದ್ರು. ಆ ಗುರುಗಳ ಮಾತಿಗಿನ್ನು ಬೆಲೆ ಕೊಡ್ಲಿಲ್ಲ. ಅವಾಗ ತ ಗುರುಗಳ ಸಿಟ್ಟಾಗಿ ಏನು ಮಾಡಿದಂದ್ರ, ಅವನ ಕಾಲೊಳಗೆ ಕೆಡವಿ ಅವನ ಕುತ್ತಿಗೆ ಮೇಲೆ ಕಾಲಿಟ್ಟು, ಏ ನಮಃ ಶಿವಾಯ ಅನ್ನು, ನಮಃ ಶಿವಾಯ ಅನ್ನು ಅಂತೇಳಿ ಅವಾಗ ಹೇಳ್ತಿದ್ರಂತ. ಆ ಹುಡುಗಂದ್ರ, ನಾ ಸತ್ರು ಅನ್ನಂಗಿಲ್ಲ ಅಂತಿದ್ದ. ಕುತ್ತಿಗೆ ಮೇಲೆ ಕಾಲಿಟ್ಟಿರಿ ಸರಿ, ಇನ್ನು ಕುತ್ತಿಗೆ ತುಳಿದ್ರೆ ನನ್ನ ಕೊಳ್ರಿ ಕಡೆ, ನಾ ಎಂದೂ ಅದನ್ನ ಅನ್ನಂಗಿಲ್ಲ ಅಂತಿದ್ದೆ. ಭಗವಂತ ನಾಮಸ್ಮರಣೆ ನಾನು ಮಾಡುವುದಿಲ್ಲ ಅಂತ ಹೇಳ್ತಿದ್ದೆ. ಅವಾಗ ಗುರುಗಳಂದ್ರು, ನೀ ಮಾಡುತ್ತನ ನೀನು ಕೊಲ್ಲಂಗಿಲ್ಲ, ನೀನು ಬಿಡಂಗಿಲ್ಲ ಅಂತ. ಅನ್ನು ಶಿವಾಯ ನಮಃ ಅನ್ನು, ಶಿವಾಯ ನಮಃ ಅನ್ನು ಅಂತೀರ, ನಾ ಅನ್ನಂಗಿಲ್ಲ ಅನ್ನಂಗಿಲ್ಲ, ನಾ ಸತ್ರು ಶಿವಾಯ ನಮಃ ಅನ್ನಂಗಿಲ್ಲ ಅನ್ನೋ ಪ್ಲಾಸ್ಟಿಕ್ ಅವ. ನಾ ಸತ್ರು ಶಿವಾಯ ನಮಃ ಅನ್ನಂಗಿಲ್ಲ ಅಂದ್ರೆ ಗುರುಗಳು ಸಾಕು ನೀನು ಮುಕ್ತಿ ಅನ್ನೋದಂತ. ಯಾಕಂದ್ರೆ ನಾ ಅನ್ನೋದಿಲ್ಲ ಅನ್ನೋದ್ರೊಳಗಾಗಿನ ಅಲ್ಲಿ ಭಗವಂತನ ನಾಮಸ್ಮರಣೆ ಮಾಡಿದ್ದವು. ಅದಕ್ಕೆ ಈ ಒಂದು ನಾಮಸ್ಮರಣೆಯೊಳಗ ಸಾಮೂಹಿಕ ಪ್ರಾರ್ಥನೆಯೊಳಗ ಬಹಳಷ್ಟು ದೊಡ್ಡದಾಗಿರ್ತಕ್ಕಂಥ ಶಕ್ತಿ ಅದ. ಆ ಶಕ್ತಿಯನ್ನ ನಮ್ಮೆಲ್ಲ ಮಾಲಾಧಾರಗಳು ಪಡೆದುಕೊಂಡು ಇವತ್ತು ನೋಡಿದ್ರೆ ಬಹುಶಃ ಆ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿನೇ ಈ ಮೂಡಲಗಿ ನಗರಕ್ಕೆ ಬಂದಾನೋ ಅಂತಕ್ಕಂಥ ಮಾತನ್ನ ಇಲ್ಲಿ ನೆನಪಿಸಿಕೊಡ್ತಾರೆ. ಆ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಅಲ್ಲಿಲ್ಲ, ಅದನ್ನ ಇಲ್ಲಿಗೆ ತಂದವರು ಯಾರಂದ್ರ ಎಲ್ಲ ಮಾಲಾಧಾರಿಗಳು ಅಲ್ಲಿರ್ತಕ್ಕಂಥ ಭಗವಂತನನ್ನ ಇಲ್ಲಿ ತಂದಿರಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದ. ಆ ನಿಟ್ಟಿನೊಳಗೆ ನಿಮ್ಮೆಲ್ಲ ಮಾಲಾಧಾರಿಗಳು, ಯಾಕಂದ್ರೆ ಬಹಳಷ್ಟು ಸುಮಾರು ನಾಲ್ಕುನೂರು ಎಂಟುನೂರು ಕಿಲೋಮೀಟರ್ ಅಷ್ಟು ದೂರ ನೀವು ಪ್ರಯಾಣ ಮಾಡಬೇಕು. ಆ ಪ್ರಯಾಣದೊಳಗೆ ಬಹಳಷ್ಟು ವ್ಯಥೆಗಳಾಗ್ತವೆ. ಬಹಳಷ್ಟು ಹುಷಾರದಿಂದ ಬಹಳಷ್ಟು ಎಚ್ಚರಿಕೆಯಿಂದ ನೀವು ಪ್ರಯಾಣವನ್ನು ಬೆಳೆಸಬೇಕು. ಈ ಎಲ್ಲ ಪತ್ರಿಕೆ ನೋಡ್ತಾ ಇದೀವಿ ನಾವು. ಅಯ್ಯಪ್ಪ ಸ್ವಾಮಿಗೆ ಹೋಗ್ಬಿಟ್ರೆ ಇವತ್ತು ದರ್ಶನ ಆಗುದನ್ನ ಬಹಳ ಕಷ್ಟ ಐತಂತ. ಅದಕ್ಕೆ ನಿಮ್ಮ ಮನಸ್ಸಿನೊಳಗೆ ಅಯ್ಯಪ್ಪದನ್ನ ಖುದ್ ಮೇ ಖುದಾ ಹೈ ಖುದ್ ಮೇ ಜುದಾ ಹೈ ಅಂತ. ನಾ ತನ್ನ ಮಣ್ಣ ಬಿಟ್ಟು ಮಡಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ ಅಂತ. ಎಲ್ಲಿ ಶಬರಿಮಲೆಯ ಅಯ್ಯಪ್ಪನ ಸ್ಥಾನಕ್ಕೆ ನೀವು ಹೋಗ್ಬಿಟ್ರಿ ಅಂತಂದ್ರೆ ನೀವಿದ್ದಲೇನೆ ಆ ಅಯ್ಯಪ್ಪ ಸ್ವಾಮಿ ಬರ್ತಾನ. ಏನಾದ್ರೂ ಹಂಗೆ ಕಷ್ಟ ಇತ್ತು ಅಂತಂದ್ರೆ ದೂರದಿಂದನೂ ಕೂಡಿ ನಮಸ್ಕಾರ ಮಾಡಿ ಬರ್ತಕ್ಕಂಥ ವ್ಯವಸ್ಥೆಯನ್ನ ಎಲ್ಲ ಮಾಲಾಧಾರಿಗಳು ಮಾಡಿ.
ಎಷ್ಟು ಪ್ರೀತಿಯಿಂದ ಹೋಗಿರ್ತಿರಲ್ಲ ದೇವರ ಹತ್ತಿರ, ಅಷ್ಟೇ ಪ್ರೀತಿಯಿಂದ ನೀವು ನಿಮ್ಮ ಮನೆಗೆ ಬರಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಅಯ್ಯಪ್ಪ ಸ್ವಾಮಿ ಆಯುರ್ ಆರೋಗ್ಯವನ್ನು ಕೊಟ್ಟು ನಿಮಗೆ ಒಳ್ಳೆಯ ಭಾಗ್ಯವನ್ನು ನೀಡಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹುಶಃ ಇವತ್ತ ಈ ಸಂಭ್ರಮವನ್ನು ನಮ್ಮ ಸುಣದೋಳಿ ಪೂಜೆ ಹೇಳಿದ್ರು ಈಗಾಗಲೇ ವರ್ಷದಕ್ಕಿಂತಲೂ ಈ ವರ್ಷ ಬಹಳಷ್ಟು ಸಂಭ್ರಮ ಮಾಡಿದ್ದಾರೆ. ವರ್ಷ ಯಾ ಗಣಪತಿ ಕಾಣ್ತದಿಲ್ಲ, ಸನ್ಮುಖ ಕಾಣ್ತಿರ್ಕಿಲ್ಲ, ಅಯ್ಯಪ್ಪ ಸ್ವಾಮಿ ಕಾಣ್ತಿರ್ಕಿಲ್ಲ ಕುಂತವ್ರಿಗೆ. ಆದ್ರೆ ಈ ಸಲ ಅಲ್ಲಿ ಕುಂತ್ರೆ ಸಾಕು, ಅಯ್ಯಪ್ಪ ಸ್ವಾಮಿ ಗಣಪತಿ ಸನ್ಮುಖ ದೇವ ಇಲ್ಲಿಗೆ ಬಂದಾನ ಅಂತಕ್ಕಂಥ ನಿಟ್ಟಿನೊಳಗೆ ಬಹಳಷ್ಟು ಉಜ್ಜಮಣೆಯಿಂದ ಮಂಟಪ ಮಂಟಪವನ್ನು ಅಲಂಕಾರ ಮಾಡಿದ್ದಾರೆ. ಆ ಅಲಂಕಾರವನ್ನು ಮಾಡಿರ್ತಕ್ಕಂಥ ಎಲ್ಲರಿಗೂ ಮತ್ತು ಎಲ್ಲ ಸಂಘಟಕರಿಗೂ ಅಯ್ಯಪ್ಪ ಸ್ವಾಮಿ ಆಯುರ ಆರೋಗ್ಯವನ್ನು ಕೊಡಲಿ ಅಂತ ಅಂತ ಮಾತು ಮಾತನ್ನೇ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೀನಿ.